ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು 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 ನಾವು ಬಂದೇವಾ ನಾವು ಬಂದೇವಾ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಕೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತಾ ಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ ಮತ ಹಾಕೋ ತಯಾರಿ ಏನ್ ಬೇಕಾ ಹೇಳಪ್ಪ ಓಟರ ಇಟಿ ಸರೀಜಾ ಕಂಡ್ರಾ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗುದಿಟ್ರಾ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಗೊತ್ತೇನು ಮತದಾರರ ಪಟ್ಟೀಲಿ ಹೆಸರಾಯ್ತಾ ಅಂತ ಕಂಡ್ರಾ ಕಂಡ್ರಾರ ಮಾಡಿ ಮತದಾರರ ಪಟ್ಟೀಲಿ ನಾ ನಿಮ್ ಹೆಸರ ನೀವು ನೋಡಿರೇನ ನಿಮ್ ಹೆಸರ ಹೆಸರಿಲ್ದಿದ್ರ ಏನು ಮಾಡಬೇಕು ಗೋಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಇದ್ರ ಮತ್ತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾ ತಾತಾ ತಾತ ಮಾಡಿ ಕೊಟ್ರ ಸೀರೆ ಕುಕ್ಕರ್ ಆಮಿಷ ನಟ್ರ ಚಿಲ್ಲರ ಕಾಸಿಗೋಟನ್ನು ಮಾರ ಕೆಟ್ರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕೋಯ್ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಯಪ್ಪ ದೇಶ ಸುಭೀಕ್ಷವಾಗುತ್ತೈತ ಮಾಡಿ ಸಿದಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಇದಪ್ಪ ಚಲೋ ವಿಷಯ ಇಷ್ಟೆಲ್ಲ ಸೌಕರ್ಯ ಇದನ್ ಮಾಡ್ಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸಬೇಕ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ಯಾಕ ನೀರು ಐತಿ ಶೌಚಾಲಯ ಕೂಡಿ ಎಲ್ಲ ಸೊಲಭಯ ಐತಿ ಆಹಾ ಹಾಗಾದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೆ ಏನಂದ್ರೆ ಈ ಸಾರಿ ವೋಟು ನಮ್ದೆ ದೇ ಮಾಡಿ ವೋಟು ವೋಟು ನಿಮಗಾಗಿ